Hello guys, welcome back to the channel. ಅಲ್ಲಿ ಹೋದ ವಾರ ಚಿಕ್ಕಮಂಗ್ಳೂರು ವ್ಲಾಗ್ ನೋಡಿರ್ತೀರಾ. ಇವಾಗ ಒಂದು ಹೊಸ ವ್ಲಾಗು. ಮಂಗಳೂರಿಗೆ ಫಯಾಜ್ ಅವ್ರ ವೈಫ್ ಮನೆಗೆ ಹೋಗ್ತಾ ಇದೀವಿ.
ಫಯಾಜ್ ಎಷ್ಟು ಫ್ರೀ ಆಗಿದ್ದಾರೆ, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇರ್ತಾರೆ.
ಫಯಾಜ್ ಒಂಥರ ಟ್ರಾವೆಲ್ ಫ್ರೀಕು.
ತುಂಬಾ ಫ್ರೀಕ್ ನಾವು.
ರೋಡಲ್ಲಿ ಹಿಂಗೆ ಆಗುತ್ತೆ ಯಾವಾಗ್ಲೂ.
ಯಪ್ಪ, JCBನೇ ದಬಾಕಬೇಕಂದ್ರೆ ಅವ್ನು ಯಾವ ಥರ ಬಂದಿರ್ಬೇಕು. ಅವ್ನು ಮುಂದಕ್ಕೆ ಹೋಗ್ಬಿಡು, ಅವ್ನು ಮುಂದಕ್ಕೆ ಹೋಗ್ಬಿಡು, ಹೇಳ್ತೀನಿ.
ನನ್ಗೆ
ಹೋಗು ಹೋಗು ಹೋಗು.
ಅವನು ಹುಡುಗಿ ಅಂತ ಬೇಕಂತಾನೆ ಎದ್ರಕೊಬಿಡ್ತಾನೆ.
ಸಖತ್ತಾಗಿತ್ತು. 11 ಗಂಟೆ 12 ಗಂಟೆಗೆ ರೀಚ್ ಆಗೋಯ್ತು.
ಅಯ್ಯಪ್ಪ
ಕೂಲಲ್ಲಿ ಇರ್ಬೇಕಾಯ್ತು. ಏನ್ರಿ ಬಿಸಿಲು ಯಪ್ಪ.
ದೇವ್ರೇ, ಒಂದು ಹೋಟ್ಲು ಹುಡ್ಕೊಂಡ್ ಬಂದಿದೀವಿ ಈಗ. ಎಷ್ಟವರು ಇನ್ನ ಓಡ್ಸು. ಯಾವ್ದೋ ಹೋಟ್ಲು ಚೆನ್ನಾಗೈತ ಮಚ್ಚೆ, will go here.
Fish ಯಾವ್ದು ಬೇಕು ಅದು? ಬಾಂಗ್ಡೆ ಕೊಡಿ, ಬಾಂಗ್ಡೆ
ಬಾಂಗ್ಡ ಇದೆ, ಮೂವಿ ಇದೆ, ಡಿಸ್ಕೋ ಇದೆ, ಅಂಜಲ್ ಇದೆ, ನಂಗೆ ಇದೆ, ಪ್ರಾನ್ಸ್, ಬೊಂಡಾಸ್.
ಬಾಂಗ್ಡೆ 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 ಬಾಂಗ್ಡೆ.
ಫಯಾಜ್ ರೀಲ್ ನೋಡ್ಬೇಕಾರೆ ನನ್ನ ಹೆಂಡತಿ ಕೆಲಸ ಮಾಡ್ತಾಳೆ. ಏನ್ ಗುರು
ಅವ್ರವ್ರ ಸಂಬಳ ತೆಗ್ದಷ್ಟು ಅವ್ರವ್ರ ಕೆಲಸ
ಊಟ ಫುಡ್ ಲಾಗ್ ಮಾಡ್ತೀನಿ ಅಂತ ಬರ್ತಾ ಇದ್ದಂಗೆನೆ ಅನ್ನಕ್ಕೆ ಡೈರೆಕ್ಟ್ ಕೈ ಹಾಕ್ಬಿಟ್ಟ.
ಬರ್ತು.
ಎಂತ ಏನದು? ಏ ಮಚ್ಚಿ ಅದು?
ಅದೇ ಮತ್ತೆ ಇರೋ ಒಂದು ನಿಮಿಷ ಫೋಟೋ ತಗೊಂಡು
ದೇಗೆ ಬಾತ್ ದೇಗೆ ಬಾತ್ ದೇಗೆ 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 ಬಾತ್.
ಇದೀವಿ ಯಾಕೆ ಅಂತ.
ಇದು ಮತ್ತಿ.
ಪ್ರಾನ್ಸ್ ಚಿಕನ್ ತಾನೇ ಹೇಳಿದ್ದು.
ಎಲ್ಲ ಪ್ರಾನ್ಸ್ ಚೆನ್ನಾಗಿರ್ತೈತೆ. ಏನೋ ಡಿಫ್ರೆಂಟ್ ಫುಡ್.
ಹ್ಞೂ, ಇದು ಫಸ್ಟ್ ಟೈಮ್ ನೋಡ್ತಾರ ಇದಾ ಥರ ಇಲ್ಲ.
ಆಮ್ಲೆಟ್
ಆಮ್ಲೆಟು ಬಂತು.
ಮನೆ ಕರ್ಕೊಂಡು ಅಪ್ಪ ಮಲ್ಲ
ಅಯಾಸೆ ಬಿಟ್ಟು ಅವನು ಎರಡನೇ ರೈಸ್ ಅದು. ತಪ್ಪು ತಪ್ಪಾಗಿ ತಿಳ್ಕೊಬಿಡ್ರಿ. ಎಲ್ಲ ಕೊಡು. ಸೂಪರ್. ಇದು ಒಳ್ಳೆ ಸಖತ್ತಾಗೈತೆ ಸರ್. ಬರೀ ಕುಡ್ಲಾ ಕಡೆ ಮಾತ್ರನಾ? ಹಾ, ಹೌದಾ? ಚಂದ ಉಂಟಿದು.
ಫ್ಯಾನ್ಸಿ ಪ್ಯಾಕಿಂಗ್ ಅಷ್ಟೇ.
ನಿಜ ಫ್ಯಾನ್ಸಿ ಪ್ಯಾಕೆಟ್ ಅಷ್ಟೇ.
ಯಾರು ನಮ್ಮ
ಈ ಹೋಟ್ಲಿಗೆ ಬಂದರೆ ಬನ್ನಿ. ಇದು ಉಪ್ಪಿನಂಗಡಿ ರೋಡು. ಉಪ್ಪಿನಂಗಡಿ ರೋಡಲ್ಲೇ ಸ್ಟಾರ್ಟಿಂಗಲ್ಲೇ ಹೋಟೆಲ್ ಅತಿಥಿ. ಒಳ್ಳೆ ಊಟ. 950 ರೂಪಾಯಿ. ನಾನು ಐಟಮ್ಸ್ ಎಲ್ಲ ತೋರಿಸಿದ್ನಲ್ಲ, ಅಷ್ಟಕ್ಕೆಲ್ಲ ಸೇರಿ 950 ರೂಪಾಯಿ ಅಷ್ಟೇ. All right, ಮಂಗಳೂರು ಗೋಯಿಂಗ್.
ಕೆಸರಾಗ್ಬಿಟ್ಟೈತೆ.
ಇರ್ಬೇಕು ಶರ್ಟ್.
ಕೇರಳಕ್ಕೂ ತುಂಬ ಡಿಫ್ರೆನ್ಸ್ ಏನಿಲ್ಲಪ್ಪ, ಸೇಮ್.
ಹೌದು, ನಮ್ ದಾಟ್ಕೊಂಡು ಹೋಯ್ತಾ ಇದೀವಿ.
ನೇತ್ರಾವತಿ ರಿವರ್ ಇದೆ ನೋಡು.
ಇದೇನಾ? ಮ್ಯಾಪಲ್ಲಿ ನೋಡ್ಬಿಟ್ಟೆ. ನಿನಗೆ ಕ್ಲೂನೇ ಇರಲ್ಲ ಅದ್ರ ಬಗ್ಗೆ, ಯಾವ ಊರಲ್ಲಿ ಇದೀವಿ, ಏನ್ ಕತೆ ಏನು ಗೊತ್ತಿರಲ್ಲ, ಮ್ಯಾಪಲ್ಲಿ ನೋಡ್ಬಿಟ್ಟಿರ್ತಾರೆ.
ನೇತ್ರಾವತಿ ನದಿ ಗೊತ್ತಿಲ್ವಾ? ಏನ್
ಏನ್ ಜನ ರೀ ಇತ್ತು. ನಿನ್ನ ಅರೆಸ್ಟ್ ಮಾಡಿದ್ರೆ ಏನ್ಕೆ
ನಡ್ಕೊಂಡು ಹೋಗ್ಬೇಕು, ಒನ್ ವೇ ಓನ್ಲಿ ವಾಕಿಂಗ್ ಅಂತ ಹಾಕಿದ್ರು.
ಮಚ್ಚಿ? ನಮ್ಮ ತಾಯಣ್ಣ ಲಾಗ್ ಮಾಡೋದೇ ನಿಲ್ಸ್ಬಿಡ್ತೀನಿ ನಾನು. ಈ ಥರ ಚೊತ್ತೆ ಚೊಕ್ಕೆಲ್ಲ ಮಾಡಿದ್ರೆ ನನಗೆ ಬೇಡವೇ ಬೇಡ, ನಾನು ಯಾವ ಲಾಗು ಮಾಡಲ್ಲ.
ವಂಡರ್ ಫ್ಯಾಕ್ಟ್ರಿ.
ಬೋಂಡಾ ಫ್ಯಾಕ್ಟ್ರಿನಾ? ವಾವ್, ಎಷ್ಟು ಖುಷಿ. ಗೊತ್ತಿಲ್ಲ.
220.
220 ಮಾಡಿ ಇರ್ಬೇಕು ಮೇಡಮ್. ನಮಗೇನಾ ಇದು? Thank you.
ನಿಮಿಷದ ಹಂಗೆ ಒಂದು ಫೋಟೋ ಕ್ಲಿಕ್ ಮಾಡು, ಅಲ್ಲಿ ಇಟ್ಕೊಂಡು ಹಂಗೆ ನಾನು ಫೋಟೋ
ಯಾರ್ದು? ಟಕ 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 ಅಂತ ಕುಡ್ಕೋತಾ ಇದೀಯಾ? ನಿನಗೆ ಚೇರ್ಸ್ ತಗೋ. ನಂದು ಐಸ್ ಕ್ರೀಮ್ ಯಾಕೆ ಮ್ಯಾಟ್ರಿಗೆ ಹೋಯ್ತಾ ಇದೀಯಾ? ಇದು ನನಗೆ. ಚಿಯರ್ಸ್. ತೆಂಗಿನಕಾಯಿ ಅಲ್ಲ, Refreshing tender coconut float, jackfruit with ice ಕ್ರೀಮಾ? O wow, ಏನು ಸಕ್ಕತ್ತಾಗೈತೆ. ಯಾರಾದರೂ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಅದು ತೆಂಗಿನಕಾಯಿ ತಾನೆ? ಅದು ಎಳ್ನೀರಲ್ಲ, ಅದೇ ಎಳೆ ನೀರಲ್ಲ, ತೆಂಗಿನಕಾಯಿ. ಎರಡನೇ ರೌಂಡು.
ಚೆನ್ನಾಗಿರಲ್ಲ ಅನ್ಸುತ್ತೆ
ವ್ಯಾಪಾರ ಇರೋದು ತೊಗೊಬೇಕು ತಾನೆ ಮೋಸ.
ಎಲ್ಲರೂ ವೇಫರ್ ಇರುತ್ತೆ ಅಂದ್ರೆ ಎಲ್ಲ ಒಂದೇ ಹಚ್ಚಿ. ಇವಾಗ ಅದಕ್ಕೂ ಅದು ತಿಂದಿಲ್ಲ ಅಂತ ಅದನ್ನು ತಿಂತನ್ಬೇಕಂದ್ರೆ ಹೋಗಿ. ಏನ್ ನೋಡ್ತಾ ಇದೀಯಾ? ಅವ್ರು ವೇಫರ್ ಇರೋ ಐಸ್ ಕ್ರೀಮ್ ತಿಂತವ್ರೆ ಅಂತ ಅವ್ರನ್ನೇ ನೋಡ್ಕೊಂಡ್ ಕೂತಾನೆ. ಯಪ್ಪ ಹಿಂಸೆ.
ಇದಾಕ್ಬಿಟ್ಟು
ಹೇಳ್ ಮಚ್ಚೆ, ಅವನು ಏನಕ್ಕೆ 10 ರೂಪಾಯಿ ಕೊಡ್ತಾವನೆ ಅಂತ.
ಏನು ಗೊತ್ತಾ, ಎಳ್ನೀರು ಇರುತ್ತಲ್ಲ, ಅದರಿಂದ ಎಸೆನ್ಸ್ ತೊಗೊಂಡ್ಬಿಡ್ತಾರೆ ಐಸ್ ಕ್ರೀಮ್ ಮಾಡೋದಕ್ಕೆ.
ಹಾ ಹಾ
ಅದ್ರಲ್ಲಿ ಮಿಕ್ಕಿರೋ ನೀರು ಬಂದ್ಬಿಟ್ಟು ನಮಗೆ ಕೊಡ್ತಾರೆ, ಅದಕ್ಕೆ ಟೇಸ್ಟ್ ಇಲ್ಲ.
ಓಹೋ ಯಪ್ಪ, ಏನ್ರಿ ಟ್ಯಾಲೆಂಟು ಮಚ್ಚಿ.
ಝೂಮ್.
ಝೂಮು ಝೂಮು ಝೂಮ್ ಆಯ್ತಲ್ಲ ಮಚ್ಚಿ, ಅದು ಝೂಮ್ ಝೂಮ್ ಆಯ್ತು ಆಯ್ತು.
ಹ್ಞೂ, ಅದು ಹಿಂಗೆ ಹಿಂಗೆ ಹೋಗ್ಬೇಕು.
ಹಿಂಗೆ ರಿವರ್ಸ್ ಹಾಕಿದ್ದೀನಿ.
ಅದು ಎಡಿಟರ್.
ಎಡಿಟಲ್ಲಿ ಮ್ಯೂಸಿಕ್ ಹಾಕ್ಬಿಟ್ಟು ಹಾಕ್ತೀವಿ ಮಚ್ಚಿ.
ಹ್ಞೂ, ಅದು ಅದಕ್ಕೇನೆ ಟೇಸ್ಟ್ ಬರಲ್ಲ. ಸ್ವಲ್ಪ ಖಾರ ಆಯ್ತು ಹತ್ರ.
ವಾಕ್ ಮಾಡ್ಕೊಂಡೆ ಹೋಗ್ಬೋದಲ್ಲ.
ಹ್ಞೂ, 2 ಕಿಲೋಮೀಟ್ರು.
2 ಕಿಲೋಮೀಟ್ರು. ಇವಾಗ ಫಯಾಜ್ ಅವ್ರ ವೈಫ್ ಮನೆಗೆ ಬಂದಿದ್ದೀವಿ. ಇಲ್ಲಿಂದ 2 ಕಿಲೋಮೀಟ್ರ್ ಬೋಂಡಾ ಫ್ಯಾಕ್ಟ್ರಿ ಇದ್ದಿದ್ರೆ ಸ್ವಲ್ಪ ರೈಸು ಖಾರ ಆಯ್ತಲ್ಲ, ಐಸ್ ಕ್ರೀಮ್ ತಿನ್ಬೋದಾ ಅಂತ.
ಬೋಂಡ ಅಲ್ಲ, ಅದು ಬೊಂಡ.
ಅಂತ ಹೇಳ್ಕೊಂಡು ಡ್ರಾಮಾ ಮಾಡ್ಕೊಂಡೆ ದಿನ ಐಸ್ ಕ್ರೀಮ್ ತಿಂತಾ ಇದ್ದೆ. ಎನಿವೇಸ್, ಇವಾಗ ರೀಚ್ ಆಗಿದ್ದಾಯ್ತು. ಬಂದಿದ್ದೀವಿ ನಮ್ಮ ಫಯಾಜ್ ಅವ್ರ ವೈಫ್ ಮನೆಗೆ, ಮುಸಿನ ಮನೆಗೆ. ಫಸ್ಟ್ ಟೈಮ್ ವ್ಲಾಗಲ್ಲಿ ಬರ್ತಾ ಇರೋದು. ಹಾಯ್, ಹೆಂಗಿದ್ಯಾ?
ಸೂಪರ್.
ಸೂಪರಾ? ದಿನ ಹಂಗೆ ಇರ್ತಾಳವಳು. ಬಾ ಬಾ ಹೋಣ.
ಮಗ್ಗಿಲ್ಲ. ಈಗ ಮತ್ತೆ ಕೂತಾ ಇದ್ದೀರಾ?
ಬರ್ತಾನೆ, ಬಾ ಎದ್ದು.
ಸುಮ್ಮನೆ ಕೂತಿರೋ, ರೀಲ್ಸ್ ನೋಡ್ತಾ ಇದ್ರೆ.
ಬೈ, ಅಲ್ಲಿ ಊಟ ಮಾಡಕ್ಕಂತೆ. ನಿಜ
ನೀವೆಲ್ಲ ಕೂತ್ಕೊಳ್ಳಿ, ಆಯ್ತು, ನಾನು ಬರ್ತೀನಿ.
ನಿಮ್ನ ಹಾಕ್ತೀನಿ ಯೂಟ್ಯೂಬಲ್ಲಿ, ಪರವಾಗಿಲ್ವಾ? ಹಾಕೊಂಡು ಸಾಯಿ.
ಗಾಡಿಲೆಲ್ಲ ಉಡುಪಿ ಉಂಟು.
ಏನಾಗ್ಲಿ.
ಅದೇ ಗಾಡಿ ಏನಿದೆಲ್ಲ ಎಷ್ಟು ದೂರ ಇದೆ?
ಹಾಯ್ ಹೇಳಿ. ನಾಚಿಕೆ. ಇವನು ಯಾರಂಟ? ಇದು ಕೇರಳ ಚಿಕನು.
ಚಿಕನ್ ಕರಿ.
ಓಕೆ, ಇದು ಮಂಗಳೂರು, ಅದು ಕೇರಳ, ಇದು ಮಂಗಳೂರು.
ಅಲ್ಲ, ಇಲ್ಲಿ ಕನೆಕ್ಟ್ ಏನು ಕನೆಕ್ಟ್ ಮಾಡ್ಬೇಕಾ ಏನು?
ಪಿಂಡಿ ಅಂತ. ನಾನು ಹಾಕಿ ಕೊಡ್ತೇನೆ ಮಗ, ನೀನು ಎನ್ಸ್ಬಾರ್ದು.
ಯಾಕಂಟೆ
ಅಲ್ಲಲ್ಲಿ.
ಪುಡಿ ಮಾಡಬೇಕಾ?
ಅನ್ನಕ್ಕೆ ನಿಂಗಲ್ಲ.
ಹ್ಞೂ, ಇವಾಗ ಇಡ್ಲಿ. ಹ್ಞೂ, ಮೂರನೇದು ರೊಟ್ಟಿನ ಆಂಟಿ ಇದು?
ಪತ್ತಲ್ ಪತ್ತಲ್ ಪತ್ತಲ್.
ಪತ್ತಲ್.
ನೀರ್ ದೋಸೆ ತರಾನೇ ಇದೆ.
ಹ್ಞೂ
ಈಗ ನೀರು ದೋಸೆ ನಾವು.
ಹ್ಞೂ, ಹೆಂಡ್ತಿ ಫೋಟೋ ತೆಗಿತಾ ಇದ್ದೀನಿ ಅಂತ ಒಂದು ಟೆಕ್ಸ್ಟ್ ಮಾಡ್ತಾವನೆ. ಯಾಮರ್ಸ್ತಿದ್ಯಾ ಹುಡುಗಿಗೆ?
ಹೌದಣ್ಣ? ಇಲ್ಲ.
ಇಲ್ಲ, ಸೆಟ್ಟಿಂಗ್ಸ್ ಮಾಡ್ತಾ ಇದ್ದು. ಹಂಗೆಲ್ಲ ಬೇರೆಯವ್ರು ಹೇಳಿದ ಮಾತು ಕೇಳಬಾರ್ದು ಮುಸಿನ.
ಸ್ವಲ್ಪ ಕೇಳ್ಬೇಕು.
ಒಳ್ಳೆ ಊಟ ಆಯ್ತು. ಇವಾಗ ಸುಮ್ಮನೆ ಕೂತಿದ್ದೀವಿ. ಯಾವ ಥರ ಶೆಕೆ ಹೊಡಿತೈತೆ ಅಂದರೆ, ಅಮ್ಮ ದೇವ್ರೆ, ಆಗ್ತಾ ಇಲ್ಲ ಶೆಕೆ, ಅಷ್ಟು ಶೆಕೆ. ಫ್ಯಾನ್ ನೋಡಿ ಏನು ಸ್ಪೀಡಲ್ಲಿ ಓಡ್ತೈತೆ, ಹಂಗಿದ್ರು ಶೆಕೆ.
ಆಗ ಹೊಟ್ಟೆ ಬರ್ತದಣ್ಣ.
ನನಗೆ ನನಗೆ
ನೀನೆಲ್ಲ ಒಳ್ಳೆ ಗಾಡಿ. ಅಭಿಲಾಷ್ ಅಭಿಲಾಷ್ ಥರನೇ ಆಗ್ತೀಯ.
ನಿನ್ಗಿದೆಲ್ಲ ಹಾಕ್ತೀನಿ.
ಯಾವ ಅಭಿಲಾಷ್?
ಹಾ,
ನಾನು ನಮ್ಮ ಆಫೀಸ್ ಅಭಿಲಾಷ್ ಹೇಳ್ತಾ ಇದ್ದೀನಿ, ನೀನು ಯಾರು?
ನಿನಗೆ ಗೊತ್ತಿರೋ ಅಭಿಲಾಷ್ ಯೂನಿವರ್ಸಲ್ ಒಬ್ನೇ.
ಅದೊತ್ತು.
ಐಸ್ ಕ್ರೀಮ್ ತಿನ್ನಕ್ ಹೋಯ್ತಾ ಇದೀವಿ. ಎಲ್ಲಿ ಮಚ್ಚೆ?
ಐಡಿಯಾ.
ರೋಡಲ್ಲಿ ಎಲ್ಲಿ ತೆಗ್ದಿರುತ್ತಲ್ಲಿ.
ಅಲ್ಲಿ ಐಸ್ ಕ್ರೀಮ್ ಇಲ್ಲ.
ಇಲ್ವಾ ಐಸ್ ಕ್ರೀಮು?
10 ಗಂಟೆ ಕ್ಲೋಸ್. ಎಷ್ಟು ಟೈಮು?
9.
9:17 ತೆಗ್ದಿರೋದು ಮಚ್ಚಿ, ಇರುತ್ತೆ ಐಸ್ ಕ್ರೀಮು.
ಹೋಗಕ್ 10 ನಿಮಿಷ ಸಾಕು. ಅವ್ನು ನೋಡಿ ಹೆಂಗ್ ಸ್ವೆಟ್ ಆಗ್ತಾವನ್.
ಅವನು ಯಾವ ನಾಡಾಕಿರೋದು ಇಲ್ಲಿ?
ಏನಿದು?
ಇವನಿಗೂ ಒಂದು ಇದಾಕ್ಸ್ಬಿಡ್ಬೇಕಾಯ್ತು.
ನೋಡಿ ಇವರೇ ಸೌಂಡ್. ಏ, ಪಕ್ಕದ ಮನೆ ಸೌಂಡ್ ಬರ್ತೈತೆ, ಆಫ್ ಮಾಡಕ್ಕೆ ಹೇಳೋರ್. ಟಿವಿ 10 ಗಂಟೆ ಮೇಲೆ ಸೌಂಡ್ ಬಂದ್ರೆ ಬೇಜಾರ್ತಾನೆ ನಿನ್ಗೆ.
ಅವಾಗ ಇರಿಟೇಟ್ ಆಗುತ್ತೆ ಗುರು. ಅಪ್ಪ, ನನ್ನ ಕಾರ್ ಎಷ್ಟು ತಣ್ಣಗೈತೆ.
ಆಕ್ಚುಲಿ ಕೆಳಗಡೆ ತಣ್ಣಗೆ.
ಎಷ್ಟೋ ವರ್ಷಗಳ ನಂತರ ಐಸ್ ಕ್ರೀಮ್ ತಿನ್ನಕ್ಕೆ ಬಂದಿದ್ದೀನಿ. ಅದು ಐಡಿಯಲ್ ಕೆಫೆಗೆ. ಅಲ್ಲಿದೆ ನೋಡಿ ಈ ಕೆಫೆಗೆ. ಕಮ್ಮಿ ಅಂದರೂ ಒಂದು 10-15 ವರ್ಷ ಆದ್ಮೇಲೆ ಬಂದಿರೋದು ಇಲ್ಲಿಗೆ ತಿನ್ನಕ್ಕೆ. ಐಡಿಯಲ್ ಕೆಫೆಗೆ 15 ವರ್ಷ ಆದ್ಮೇಲೆ ಬಂದಿರೋದು ಮಚ್ಚಿ.
ವೆಂಕಟೇಶ್ ಅವರೇ, ನಿನ್ನ ಕಾಣ್ಲಿಲ್ಲ. ಓ, ಮಗನ ಮನೆಗೆ ಹೋಗಿದ್ರಾ?
ಅಣ್ಣ, ಮಗಳು ಮದುವೆ ಮಾಡಿದ್ರಾ, ಮಗಳು ಮದುವೆ ಮಾಡಿದ್ರಾ ಅಂತ.
ಸರಿ, ಹೋಗ್ಬೋದಾ?
ಇಲ್ಲೇ ಬಾ ಕುರೋಣ.
ಮನುಷ್ಯನ வேண்டாம் திரும்பப்பா ஒரு ஸ்பூன்.
ಸಾರ್.
ಮಚ್ಚಿ, ಬೆಡ್ ಟೈಮ್ ನಿಯರ್ ಟೈಮಲ್ಲಿ ಊಟ ಮಾಡಬಾರ್ದಂತೆ.
ಹೌದು,
ಐಸ್ ಕ್ರೀಮ್ ಆಗೋದು.
ಹಾಂ,
ಊಟ.
ಅವ್ರು ಐಸ್ ಕ್ರೀಮ್ ತಿಂತಾರೆ, ಚಿಪ್ಸ್ ತಿಂತಾರೆ, ಚಾಕ್ಲೇಟ್ ತಿಂತಾರೆ ಅಲ್ಲ.
ಎಷ್ಟು ಲೇಟಾಗಿ ಬಂದಿದ್ದೀವಿ ನೋಡಿ. ಐಡಿಯಲ್ ಕೆಫೆನೇ ಮುಚ್ಬಿಟ್ಟವ್ರೆ, ಇನ್ನೂ ಇಲ್ಲೇ ಇದೀವಿ.
ನೀನೇನಾದ್ರೂ ಅವನ ಜೊತೆ
ನಿಮ್ಮಂಥವ್ರು ಇನ್ನೋಸೆಂಟ್ ಬುದ್ಧಿನೇ, ನಮ್ಮಂಥ ಗುರು ಚಿತ್ತವ್ರಿಗೆಲ್ಲ ಬಿಸ್ನೆಸ್ಸು.
ನೀನ್ ಟೈ ಅಪ್ ಮಾಡ್ಕೊಂಡಿದ್ರೆ ಮತ್ತೆ
ಅವ್ನು ನನ್ನ ಬಗ್ಗೆ ಯಾಕೆ ಮಾತಾಡ್ತೀನಿ ನಿಮ್ಮ ಬ್ಲಾಗಲ್ಲಿ? ಈ ಫೋನು ಮುಸಿನವ್ರ ತಂಗಿದು ಕಳೆದೋಗಿದೆ ಅಂತ ಐಡಿಯಲ್ಗೆಲ್ಲ ಫೋನ್ ಮಾಡಿ ಹುಡುಕ್ತವ್ರೆ. ಇವಾಗ ಕೊಡೋಣ ಪಾಪ, ಮಕ್ಕರ್ ಮಾಡ್ಬಿಟ್ಟೆ.
ಏನ್ ಮಾಡೋದು?
ಕೇಳೋಣ ಏನಂದ ಅವನು?
ಅವ್ನು ಇಲ್ಲ ಅಂತ, ಏನೂ ಇಲ್ಲ, ಎಂಪ್ಲಾಯ್ಸ್ ಇದ್ರೆ ಇಲ್ಲೇ ಕೊಟ್ಬಿಡ್ತಾರೆ ಅಂತ.
ಇಲ್ಲ ಅಂತ ಅಲ್ಲ ಗಗನ್, ನಾನು ಹೇಳ್ತಾ ಇದ್ದೀನಿ, ಕೌಂಟರ್ ಹತ್ರನೇ ನೀವೇ ಲಾಸ್ಟ್ ಇದ್ದಿದ್ದು, ಅಲ್ಲೇ ನಿಂತಿದ್ವಿ ಅಂತ ಹೇಳ್ಬೇಕು. ಇವನು ಅಲ್ಲಿ ಮಿಸ್ ಆಗಿದ್ಯಾ ನೋಡು ಅಂದ್ರೆ ಇಲ್ಲ ಅಂತಾನೆ ಹೇಳ್ತಾರೆ.
ಅವರು ಲಾಸ್ಟ್ ಎಲ್ಲಿ ನೋಡಿದ್ರಂತೆ?
ಅಲ್ಲೇನೇನೆ ಅಂತೆ ಆ ಟೇಬಲ್.
ಮನೆಯಿಂದ ತಂದ್ರಂತ ಫೋನು.
ಹಾಂ ಹಾಂ, ಅಲ್ಲಿ ಯೂಸ್ ಮಾಡಿ ಅಮ್ಮನ ಜೊತೆ ಮಾತಾಡೋದಂತೆ.
ಪಕ್ಕ ಫೋನ್ ಮಾತಾಡಿದ್ರಾ?
ಹಾಂ,
ಇದ್ಯಾವ್ದ್ರಿ ಇದು? ನನ್ನ ಕರ್ಮ, ಕಾರ್ ಕೀನೇ ಕಾಣ್ತಾ ಇಲ್ಲ.
ಮತ್ತೆ ಹೆಂಗೆ ಗಾಡಿ ಬಂದು ತೆಗ್ದೆ?
ಕಾರ್ ಕೀ ಪಾಕೆಟಲ್ಲಿ ಐತೆ.
ಇಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ ಅಲ್ಲ,
ಫೋನ್ ನಗ್ತಾನೆ ಅವಳು ಅಲ್ಲಿ ನೋಡು,
ಸ್ವಿಚ್ ಆಫ್ ಆಗುತ್ತೆ.
ಟೆನ್ಷನ್ ಅಲ್ಲಿ ಆಗ್ತಿದ್ದಾಳೆ ಈಗ.
ಟೆನ್ಷನ್ ನಗು ಬರುತ್ತಾ?
ಹೋಗೋಣ ಬಾ, ಜಗಳ
ಹೋಣ
ಬಾ
ಮಾಡೋಣ.
ಏ ಹೋಣ, ಜಗಳ ಮಾಡ್ತೀಯಾ?
ಅಲ್ಲೇ ಕೇಳೋಣ, ಇನ್ ಎಲ್ಲೂ ಈಗ ನೀನ್ ಆತರ ಹೇಳ್ಬೇಡ, ಮಿಸ್ ಆಗಿದೆ ಅಂತಂದ್ರೆ ಅವ್ರು ಇಲ್ಲ ಅಂತಾರೆ.
ಬಾ, ಆಪ್ಷನ್ ಇಲ್ಲ, ಬಾ, ಅಲ್ಲಿ ಕೇಳ್ಬೇಕಷ್ಟೇ, ಇನ್ನೇನು ಮಾಡೋದು?
ನಾನು ಅಲ್ಲೇ ಇಟ್ಟಿದ್ದೆ ಅಂತ ವಾದ ಮಾಡ್ಬೇಕು, ಕ್ಯಾಮ್ರಾ ತೆಗೀರಿ, ನಾಟಕ ಆಡ್ತಾ ಇದೀರಾ ಅಂತ ಅನ್ಬೇಕು. ಹೊಡೀರೋ ಹಂಗೆ
ಎಲ್ಲಿ ಇಟ್ಟಿತ್ತು?
ಬಾ ಅಣ್ಣ, ನಾನೀಗ ಅಣ್ಣನೇ ಕಾಲ್
ಯಾವಾಗ ಯಾವಾಗ ತೆಗ್ದಿದ್ದೆ?
ಆವಾಗಲೇ ತೆಗ್ದೆ ಬಿಟ್ಟು ಬಂದ್ಬಿಟ್ಟವ್ರೆ.
ಎಲ್ಲಿ ಅಲ್ಲಿ?
ಹ್ಞೂ, ಟೇಬಲ್ ಮೇಲೆ ಬಿಟ್ಟು ಬಂದ್ಬಿಟ್ಟಿರೋದು ಫೋನ್ನ.
ಅಯ್ಯೋ,
ಚೆಲ್ಲಿಲ್ಲ ಲಾಸ್ಟ್.
ಅಪ್ಪ, ಕಂಟೆಂಟ್ ಆಯ್ತು ನನಗೆ, thank god.
ಕ್ಯಾಶುವಲ್ ಆಗಿ ನಕ್ಕೊಂಡು
Hotels ಅವರೆಲ್ಲ ಇಟ್ಟರೆ ಲೈಕ್ ಕೊಟ್ಬಿಡ್ತಾರೆ.
ಕೊಟ್ಬಿಡ್ತಾರೆ ಅವ್ರು, ಅದೆಲ್ಲ ಚಾನ್ಸೇ ಇಲ್ಲ.
ಕ್ಯಾಮ್ರಾ ಇಲ್ವಲ್ಲ
ಹಾಂ,
ಒಂದು ಸ್ವಲ್ಪನೂ ಭಯ ಇಲ್ಲ ನಿನಗೆ?
ಸಿಗಾಕೋತಾರ
ನಗ್ತಾನೆ ಇದೆಯಾ, ನೋಡ್ತಾನೆ ಇದ್ದೀನಿ. ಅಳ್ಸನ ಅಳ್ಸಾದ್ಮೇಲೆ ಕೊಡೋಣ ಅಂತ ಪ್ಲಾನ್ ಇದ್ದಿದ್ದು.
ಅವಳು ಮನೆಗೆ ಹೋಗಿ ಕೂಗ್ತಿದ್ಲು.
ನೋಡಿ,
ಚೆನ್ನಾನೆ.
ನಾನು ಗಗನ್ ವಿಡಿಯೋ ತೆಗಿತಾ ಇದ್ದಾನಲ್ಲ ಫೋನ್ ಕಳ್ದೋಗೈತೆ ಅಂತ ಅನ್ಕೊಂಡು ಏನೋ ಅದನ್ನು ಏನೋ.
ನಾನು ಅದನ್ನ ಅನ್ಕೊಂಡೆ ಈ ಅಣ್ಣ ವಿಡಿಯೋ ಹಾಕ್ತಿದಾರಲ್ಲ ಯಾಕೆ
ಅದು ಮತ್ತೆ ಸ್ವಿಚ್ ಆಫ್ ಹಾಕಿ വെച്ചിನಿ.
ನಂಗೆ ಗೊತ್ತು ಫೋನ್ ಮಾಡ್ಬಿಡ್ತೀರಾ. ನನ್ಗೆ ಫೋನ್ ಬೇರೆ ಏನು ಆಪ್ರೇಟ್ ಮಾಡಕ್ ಬರಲ್ಲ, ಸೈಲೆಂಟ್ ಬೇರೆ ಹಾಕಕ್ ಗೊತ್ತಾಗ್ಲಿ.
ಸೈಲೆಂಟ್ ಹಾಕಕ್ ಬೇರೆ ಗೊತ್ತಾಯ್ತಾ ಇಲ್ಲ.
ಅಲ್ಲಿ ಹಿಡೀತಾ ಇದ್ದಂಗೆನೆ ಹಿಂಗೆ ಅಮುಕ್ಬಿಟ್ಟೆ, ಎಳೆದ್ಬಿಟ್ಟೆ.
ಹೇಳ್ಬಾರ್ದು ಎಂತ.
ಅಲ್ಲಿ
ಏನಂಟಿ ಹೇಳಿ?
ನನ್ನ ಅಮ್ಮ ಹೇಳಿದ್ರು, ಏನು ಫೋನ್ ಅದು ಜೀವ ಹೋದಾಗೆ ಮಾಡ್ತೀರಿ, ಎಂತ ಆಗಲ್ಲ.
ಅಲ್ಲ.
ಒಂದು ಗ್ಲಾಸ್ ಗ್ಲಾಸ್ ಬಿದ್ದು ಕೇಳಿ, ಗ್ಲಾಸ್ ಬಿದ್ದು ಹೊಡೆದ್ರೆ ಎಂತ ಆಗ್ತದೆ?
ಹೌದಾ? ಹಾ, ಇದು ಸಾಕಲ್ಲ ಮತ್ತೆ.
ಏನಾಗ ಅದೇ ಅಮ್ಮ ಒಂದು ಗ್ಲಾಸ್ ಹೊಡೆದ್ರೆ ನನ್ನನ್ನು ಇಡೀ ದಿನ.
ಅಲ್ಲ, ಅದಕ್ಕೆಲ್ಲ ಮಗ ಎಂತ ಗೊತ್ತುಂಟಾ, ಇಲ್ಲಿ ತುಂಬಾ ಐಟಮ್ಸ್ ಉಂಟು ಹೀಗೆ.
ಹಾ.
ನೋಡು, ಈಗ ಇಟ್ಟಿದಲ್ಲ, ಈ ಇಲ್ಲಿಂದ ಒಂದು ವಸ್ತು ತೆಗಿಬೇಕಾದ್ರೆ ಫಸ್ಟ್ ನಾವು ಏನ್ ಮಾಡ್ಬೇಕು? ಇದನ್ನು ತೆಗ್ದು ಮೇಲೆ ಹೌದಲ್ಲ?
ಅದು ಬೈ ಮಿಸ್ಟೇಕ್ ಬೂನೆ.
ಏಳು ಈಗ ಬರ್ತದೆ. ಈಗ ಇದರ ಮೇಲಿಂದ ಈಗ ಇದನ್ನು ಸಹ ಬಿದ್ರು ಅದು ಸಹ ಬಿದ್ರು ಅದು ತುಂಡಾಗೋದಿಲ್ವಾ? ಅದು ಬೇಕಂತೇಳಿ ಹಾಳು ಮಾಡೋದಲ್ವಾ?
ಹೌದು ಹೌದು ಹೌದು.
ಅದಕ್ಕೆ ಅವಳು ಹೇಳುದು, ನಾನು ಹೇಳಿದಲ್ಲ ಈಗ ಫೋನ್ ಹೋದ್ರು ನೀವು ಜೀವ ಉಳ್ದಿದಲ್ಲ, ಫೋನ್ ಹೋದ್ರು ಹೋಗ್ಲಿ ಇನ್ನೊಂದು ತೆಗಿ, ಜೀವ ಅಲ್ಲ. ಅದಕ್ಕೆ ಅವಳು ಗ್ಲಾಸ್ ಅಂದ್ರೆ
ಈ ಗ್ಲಾಸ್ ಗ್ಲಾಸ್.
ಅದಕ್ಕೆ ಅವಳು ನಗ್ತಾನೆ ಇದ್ದಿದ್ದು, ಪರವಾಗಿಲ್ಲ ಫೋನ್ ಕಳ್ದೋದ್ರೇನು mummy.
ಅದಕ್ಕೆ ಎಷ್ಟು.
So thanks for watching. ಈ ಎಪಿಸೋಡ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಿಗೋಣ ನಾಳೆ ಬೆಳಗ್ಗೆ. ಅಲ್ಲಿವರೆಗೂ ಬಾಯ್.